JCB 3DX second hand ಮಾರಾಟಕ್ಕಿದೆ. ಮಾಡಲ್ 2015 ಐತಿ ಮತ್ತು ಕರ್ನಾಟಕ ಪಾಸಿಂಗ್ ಐತಿ. ರೇಟ 16,40,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಐಸರ್ 380 ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2012 ಐತಿ. ರೇಟ 1,20,000 ಹೇಳ್ಯಾರ. TS Telangana passing ಐತಿ. ಕರ್ನಾಟಕ ಅಥವಾ ಮಹಾರಾಷ್ಟ್ರಗೆ ಯಾರು ಖರೀದಿ ಮಾಡ್ಕೊಳ್ಳೋರಿದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಮಹೇಂದ್ರ ಯುವ 575 DI second hand tractor ಅಷ್ಟ ಮಾರಾಟಕ್ಕಿದೆ. ಇದು ಕೂಡ TS Telangana passing ಐತಿ. 2023 ಮಾಡಲ್ ಐತಿ. ರೇಟ 4,50,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಜಾನ್ ಡಿಯರ್ 5045D, ಇದು ಕೂಡ ಯೂಸ್ ಮಾಡಿದ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2013 ಐತಿ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಇನ್ಶೂರೆನ್ಸ್ ಮುಕ್ತಾಯ ಆಗೈತಿ. ರೇಟ 3,20,000 ಹೇಳ್ಯಾರ. ಇಷ್ಟ ಆಗಿರ ಖರೀದಿ ಮಾಡ್ಕೊಳ್ರಿ. ಗೆಳೆಯರು, ಸೆಕೆಂಡ್ ಹ್ಯಾಂಡ್ ನೀರಿನ ಟ್ಯಾಂಕರ್ ಮಾರಾಟಕ್ಕಿದೆ. 4000 ಲೀಟ್ರ್ ನೀರು ಹಿಡಿತಾವು. ಟೈರ್ ಕಂಡೀಷನ್ ಅದಾವ. ಲೊಕೇಶನ್ ಕೆಂಬಾವಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೈನಲ್ ರೇಟ 80,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಮತ್ತು ಯಾವುದೇ ರೀತಿ 1 ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಗೆಳೆಯರು, ಇದು ಕೂಡ ಯೂಸ್ ಮಾಡಿದ ನೀರಿನ ಟ್ಯಾಂಕರ್ ಮಾರಾಟಕ್ಕಿದೆ. ಇದು ಕೂಡ 4000 ಲೀಟ್ರ್ ನೀರು ಹಿಡಿತಾವು. ಟ್ಯಾಂಕರ್ ಗುಡ್ ಕಂಡೀಷನ್ ಐತಿ. ಇದ್ರದ್ದು ರೇಟ 60,000 ಹೇಳ್ಯಾರ. ಇದು ಕೂಡ ಕೆಂಬಾವಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ ವಿಡಿಯೋದಾಗ, ಫೋನ್ ಹಚ್ಚಿ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಗೆಳೆಯರೇ, ಸೆಕೆಂಡ್ ಹ್ಯಾಂಡ್ ರೂಟ್ರ್ ಮಾರಾಟಕ್ಕಿದೆ. ರೂಟ್ರ್ ಗುಡ್ ಕಂಡೀಷನ್ ಐತಿ, ಒಂದು ಬ್ಲೇಡ್ ಕಟ್ ಆಗಿಲ್ಲ. ಮತ್ತು ಫೈನಲ್ ರೇಟ್ 65,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. 1 ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಸೆಕೆಂಡ್ ಹ್ಯಾಂಡ್ ಎಡಗಾಲ್ ಟೇಲರ್ ಮಾರಾಟಕ್ಕಿದೆ. TS passing ಐತಿ. ಇದ್ರದ್ದು ರೇಟ 85,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಪೇಪರ್ಸ ಇಲ್ಲ ಅಂತ ಹೇಳ್ಯಾರ. ಮತ್ತು ಪಾಟ ಗಿಟ ಏನೂ ಇಲ್ಲ, ಟೇಲರ್ ಫ್ರ್ಯಾಕ್ಚರ್ ಆಗಿಲ್ಲ. ಟೇಲರ್ ಯಾರೇ ಖರೀದಿ ಮಾಡ್ಕೊಳ್ಳೋರ್ದ್ರ ಖರೀದಿ ಮಾಡ್ಕೋಬೋದು. ಗೆಳೆಯರು, ಇದು ಕೂಡ ಯೂಸ್ ಮಾಡಿದ ಸೆಕೆಂಡ್ ಹ್ಯಾಂಡ್ ಎಡಗಾಲ್ ಟೇಲರ್ ಮಾರಾಟಕ್ಕಿದೆ. ಮಾಡಲ ಏನಂಬುದು ತಿಳಿಲ್ಲ ಅವರ. ಫೈನಲ್ ರೇಟ 1,35,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ನಿಮ್ಗೆ ಟ್ರಾಲಿ ಇಷ್ಟ ಆಗಿರೋ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ತೊಗೊಳೋರ್ದು ನಮ್ಮ ವಿಡಿಯೋ ಶೇರ್ ಮಾಡಿರಿ. YEIMS ಎರಡು ನಾಲ್ಕು ಟೇಲರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಮಾಡಲ್ 2016 ಐತಿ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಇವ್ರದ್ದು ರೇಟ 5,50,000 ಹೇಳ್ಯಾರ. ರೇಟ್ನಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ. ಅಣ್ಣ, ಈ ವಿಡಿಯೋದಾಗ ಸೆಕೆಂಡ್ ಹ್ಯಾಂಡ್ 6 ಫೂಟ್ ರೂಟ್ರ್ ಮಾರಾಟಕ್ಕಿದೆ. ಮಾಡಲ್ 2024 ಐತಿ. ರೂಟ್ರ್ ಮಾತ್ರ ಭಾಳ ಕೆಲಸ ಮಾಡಿಲ್ಲ, ಒಂದು ಬ್ಲೇಡ್ ಕಟ್ಟಾಗಿಲ್ಲ. ಕಡಿಮೆ ರೇಟ್ನಾಗ ರೂಟ್ರ್ ಯಾರು ಖರೀದಿ ಮಾಡ್ಕೊಳ್ಳೋರ್ದ್ರ ತೊಗೋಬೋದು. ಇದ್ರದ್ದು ರೇಟ 58,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಮತ್ತು ನಮ್ಮ ವಿಡಿಯೋ ಯಾರು ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.